Super ultimate movie.
ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ ಸರ್, ಸೂಪರ್ ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಸಖತ್ತಾಗಿದೆ ಸರ್ ಮೂವಿ, ಸೂಪರ್ ಮೂವಿ, ಒಳ್ಳೆ ಸಸ್ಪೆನ್ಸ್.
ಸೂಪರ್ ಸೂಪರ್ ಗುರು, ಮ್ಯಾಕ್ಸಿಮಮ್
ಮ್ಯಾಕ್ಸಿಮಮ್. ಸೂಪರ್ ಸಖತ್ತಾಗಿದೆ. 100 ಡೇಸ್
ಮತ್ತೆ ಮೂವಿ ಮತ್ತೆ ಎಲ್ಲರೂ ಬಂದು ನೋಡಿ ಥಿಯೇಟರ್ಗೆ.
ಚೆನ್ನಾಗಿದೆ, ಸೂಪರ್ ಮೂವಿ. ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ. ಮೂವಿ ಅಂತೂ ಭಾರಿ ಆಗಿದೆ ಬ್ರೋ. ಇನ್ನೊಂದ್ಸತಿ ಎಲ್ಲಾರು ಬಂದ್ಬಿಟ್ಟು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಕ್ಕತ್ತಾಗಿದೆ ಮೂವಿ,
ಚೆನ್ನಾಗಿದೆ,
ತುಂಬಾ ಚೆನ್ನಾಗೈತೆ. 2.5 ವರ್ಷ ಆದ್ಮೇಲೆ sudeep ಬಂದಿದ್ದಾರೆ, ಎಲ್ಲಾರು ಫಿಲಮ್ ನೋಡಿ ಚೆನ್ನಾಗಿ. ಸೂಪರ್ ಸೂಪರ್. kannada ಇಂಡಸ್ಟ್ರಿಗೆ ಇನ್ನೊಂದು ಕೊಡುಗೆ ಅಂದ್ರೆ ನಮ್ಮ ಬಾಸ್ ಕೊಡೋದು ಮಾತ್ರ. ಕಿಚ್ಚ ಬಾಸ್ ಇದೆ. Super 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 sir movie ಮಾತ್ರ.
ಚೆನ್ನಾಗಿದೆ, ಚೆನ್ನಾಗಿದೆ, ಕ್ರೇಜಿ ಇದೆ ಮೂವಿ ಮಾತ್ರ.
ಸೂಪರ್ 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 ಸಕ್ಕತ್ತಾಗಿದೆ ಸರ್, ಸೂಪರ್ ಆಗಿದೆ
ಸರ್, ಚೆನ್ನಾಗಿದೆ. ರಿಗ್ರೆಟ್ ಆಗಲ್ಲ ಸರ್ ನೋಡಕ್ಕೆ ಮೂವಿನ, ಫಸ್ಟ್ ಡೇ ಫಸ್ಟ್ ಶೋಗೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಒಳ್ಳೆ suspense thrilling movie sir, super. ಜೈ ಕಿಚ್ಚ ಬಾಸ್.
ಕಾಪಿಯಿಂದ ಇವಾಗ ಯಾರೋ ಒಬ್ರು ಮೋಸ ಮಾಡ್ತಾರೆ, ಅಲ್ಲಿಂದ ಇಲ್ಲಿಗೆ ಮೂವಿನ ಚೇಂಜ್ ಮಾಡೋದು ಖಂಡಿತವಾಗ್ಲೂ ಮಾಡಕ್ ಹೋಗ್ಬಿಡಿ. ಒಂದು ನಾವು ಒಂದ್ ಮೂವಿ ಮಾಡಕ್ಕೆ ಪಾಪ ವರ್ಷಾನ್ ಕಟ್ಲೆ ಮಾಡಿ ಮಟ್ಟಿ ಮಾಡಿರ್ತಾರೆ. ಎಷ್ಟೋ ಜನ ಒಂದೇನಾದ್ರೂ ನೋವು ಮಾಡ್ಕೊಂಡ್ ಮಟ್ಟಿ ಮಾಡಿರ್ತಾರೆ ಒಂದ್ ಮೂವಿನ 2-3 ವರ್ಷ ಮಾಡಿ. ಸೊ ಅದನ್ನ ನಾವೊಂದು ಪ್ರೌಡ್ ಫೀಲ್ ಮಾಡೋ, ಒಂದ್ ಬರೀ ಒಂದ್ 3 ಅವರ್ ಕುತ್ಕೊಂಡು ಮೂವಿ ಹಂಗಿದೆ ಹಂಗಿದೆ ಅಂತ ನಾವು ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಒಂದ್ ಮೂವಿ ತೆಗಿಬೇಕಂದ್ರೆ ಹಿಂದೆಗಡೆ ತುಂಬಾ ಶ್ರಮ ಇರುತ್ತೆ. ಅಫ್ಕೋರ್ಸ್ ಮೂವಿ ಮಾತ್ರ ಅವಸಮ್ ಆಗಿದೆ. ಅದೆಲ್ಲ ನಮ್ಮ ಬಾಸ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಮಾಡಿದ್ದಾರೆ. ನಮ್ಮ ಬಾಸ್, ನಮ್ಮ ಬಾಸ್ನ ಹಿಂಗೆ ಬೆಳ್ಸೋಣ, ಬೆಳ್ಸೋಣ. ಚೆನ್ನಾಗಿದೆ ಖಂಡಿತವಾಗ್ಲೂ. ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ನೋಡಿ, ಕಾಪಿ ಎಲ್ಲ ಮಾಡಕ್ ಹೋಗ್ಬಿಡಿ. Thank you so much guys, love you.
Super madam, ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ.
ನಮಸ್ಕಾರ ಅಣ್ಣ, ನನ್ ಬಂದ್ಬಿಟ್ಟು ರಾಯಚೂರು. ನಾನು sudeep ಅಣ್ಣರ ಅಪ್ಪಟ ಅಭಿಮಾನಿ. ಅವ್ರಂದ್ರೆ ನನ್ನ ಜೀವ, ನನ್ನ ತಂದೆ ತಾಯಿಗಿಂತ ಹೆಚ್ಚಿನ sudeep ಅಣ್ಣ, ಅಷ್ಟು ಇಷ್ಟಪಡ್ತೀನಿ ಅಣ್ಣ. ಅವ್ರ ಮೂವಿ 2 ವರ್ಷದಿಂದ ಕಾಯ್ತಾ ಇದ್ದೀವಿ. ಅಣ್ಣ ಬಾಸ್ ಬಂದು ಥಿಯೇಟರ್ಗೆ ತುಂಬಾ ದಿನ ಆಗೋಯ್ತು, ತುಂಬಾ ವರ್ಷಗಳೇ ಆಗೋಯ್ತು ಕಳೆದು. ಸೊ ಬಾಸ್ ಯಾವಾಗ ಬರ್ತಾ ಯಾವಾಗ ಬರ್ತಾ ಅಂತ ಕಾಯ್ತಾ ಇರ್ಬೇಕಾದ್ರೆ ಮ್ಯಾಕ್ಸ್ ಬಂದಿದ್ದಾರೆ. ಒಳ್ಳೆ ಇದು ಇದೆ ಪಿಕ್ಚರ್, ಎಲ್ಲರೂ ಬನ್ನಿ ದಯವಿಟ್ಟು ನೋಡಿ. ನಾನು ತುಂಬಾ ವೇಟ್ ಮಾಡ್ತಾ ಇದ್ದೀನಿ, ನೈಟ್ ಎಲ್ಲ ನಿದ್ದೆನೇ ಮಾಡಿಲ್ಲ ಅಣ್ಣ.
ಬಾಸ್ ಮೂವಿ ಯಾವಾಗ ನೋಡ್ತಾ ಇದ್ದೀವಿ, ಯಾವಾಗ ನೋಡಿ ಇವಾಗ ನನ್ಗೆ ತಡ್ಕಣಕ್ ಆಗ್ತಾ ಇಲ್ಲ. ನನ್ ಬಾಸ್ ಮೂವಿ ನೋಡೋರ್ ನಂಗೆ ಸಮಾಧಾನ ಇಲ್ಲ. ನಾನು ನೋಡಕ್ಕಂತಾನೆ ಬಂದಿದ್ದೀನಿ ಅಣ್ಣ, ನೋಡ್ತೀನಿ ಮೂವಿ. ಅವ್ರ ನಂಗೆ ತುಂಬಾ ಇಷ್ಟ. ಅವ್ರ ಆಕ್ಟಿಂಗ್ ಆಯ್ತು, sudeep ಅಣ್ಣ ಆಕ್ಟಿಂಗ್, ಅವ್ರ ಸ್ಟೈಲು, ಅವ್ರ ಸ್ಮೈಲ್ಗೆ ಫಿದಾಗಿರೋಣ. ಅವ್ರ ತರ ಆಕ್ಟಿಂಗ್ kannada ಇಂಡಸ್ಟ್ರಿಯಲ್ಲಿ ಯಾರು ಬರಲ್ಲ, ಬರೋಕ್ಕೂ ಆಗಲ್ಲ ಅಣ್ಣ. ಡ್ರೆಸ್ಸಿಂಗ್ ಸ್ಟೈಲ್ ಅವ್ರ ಮುಂದೆ ಯಾರು ಇಲ್ಲ. ಅವ್ರ ಡ್ರೆಸ್ಸಿಂಗ್ ಸ್ಟೈಲ್ಗೆ ನಾವು ಫಿದಾ ಆಗ್ಬಿಟ್ಟಿದೀವಿ ಅಣ್ಣ. ಅವ್ರ ಒಂದೊಂದು ಡೈಲಾಗ್, ಅವ್ರ ಸ್ಟೈಲು, ಅವ್ರ ಡ್ರೆಸ್ಸಿಂಗ್ ಸ್ಟೈಲ್ ಎಲ್ಲ ಫಿದಾ ಆಗ್ಬಿಟ್ಟಿದೀವಿ ಅಣ್ಣ. sudeep ಅಣ್ಣ ಅಂದ್ರೆ ಪ್ರಾಣ ಅಣ್ಣ, ಒಂದೇ ಮಾತಾಡಿ ಹೇಳ್ಬೇಕಂದ್ರೆ.
ನಮಸ್ತೆ ಅಣ್ಣ, ನಮ್ದು ರಾಯಚೂರು, ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕು ಗೆಜ್ಜಲಗಟ್ಟ ಊರು. ನನಗೆ sudeep ಸರ್ ಅಂದ್ರೆ ತುಂಬಾ ಇಷ್ಟ. ಅವರು ಪಂಚಪ್ರಾಣ ನನಗೆ. ಅವರ ಅಲ್ಲಿ ಸಿನಿಮಾ ನೋಡ್ಬೇಕಾದ್ರೆ ಇವಾಗ ನಾನು ಹೋಗಿಲ್ಲ, ಇವಾಗ ಹೋಗ್ತೀನಿ, ಹೋಗಿ ನೋಡ್ತೀನಿ ಸಿನಿಮಾ. ಮ್ಯಾಕ್ಸಿಮಮ್ ಮಾಸ್ಕ್ ನೋಡ್ತೀನಿ ಫಿಲ್ಮು. ಅವರಂದ್ರೆ ನಮ್ಗೆ ತುಂಬಾ ಇಷ್ಟ.